ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತೀಯ ವಾಯುಪಡೆ IAF ಇಂದು ದೊಡ್ಡ ಸವಾಲಿನ ಎದುರು ನಿಂತಿದೆ. ಒಟ್ಟು 42 ಸ್ಕ್ವಾಡ್ರನ್ಗಳ ಅಗತ್ಯವಿದ್ದರೂ ಈಗ ಕೇವಲ 31 ಮಾತ್ರ ಕಾರ್ಯನಿರ್ವಹಿಸುತ್ತಿವೆ. ಇದರ ನಡುವೆಯೇ ಚೀನಾ ಮತ್ತು ಪಾಕಿಸ್ತಾನದಿಂದ ಸತತ ಒತ್ತಡ ಹೆಚ್ಚುತ್ತಿರುವ ಪರಿಸ್ಥಿತಿಯಲ್ಲಿ ಭಾರತದ ವಾಯುಶಕ್ತಿ ಹೆಚ್ಚಿಸಿಕೊಳ್ಳುವುದು ಅತ್ಯಗತ್ಯವಾಗಿದೆ. ಈ ಬಿಕ್ಕಟ್ಟಿಗೆ ಪರಿಹಾರವಾಗಿ ಬಹುಮುಖ ತಂತ್ರವನ್ನು ಮುಂದಿಟ್ಟಿದ್ದಾರೆ. ಇದರಲ್ಲಿ 3ರಿಂದ 5 ಸ್ಕ್ವಾಡ್ರನ್ಗಳ ರಫೇಲ್ ಯುದ್ಧ ವಿಮಾನಗಳು, ಮೇಕ್ ಇನ್ ಇಂಡಿಯಾ ಮಾದರಿಯಲ್ಲಿ ಸ್ಥಳೀಯವಾಗಿ ಉತ್ಪಾದನೆ, ವೇಗವರ್ಧಿತ LCA Tejas ಉತ್ಪಾದನೆ, ತಕ್ಷಣ AMCA 5ನೇ ತಲೆಮಾರಿನ ಸ್ಟೆಲ್ತ್ ಫೈಟರ್ ಯೋಜನೆ ಆರಂಭ ಮತ್ತು ಮಧ್ಯಂತರವಾಗಿ ರಷ್ಯಾದ Su-57 ಯುದ್ಧ ವಿಮಾನಗಳ ಖರೀದಿ ಆಲ್ ಇನ್ ಒನ್ ಸ್ಟ್ರಾಟಜಿ ಆಗಿದೆ. ರಫೇಲ್ ಸ್ಕ್ವಾಡ್ರನ್ಗಳು 114 ರಫೇಲ್ ಯುದ್ಧ ವಿಮಾನಗಳ ಒಪ್ಪಂದ ಈಗ ಚರ್ಚೆಯಲ್ಲಿದೆ. ಮತ್ತಷ್ಟು 54ರಿಂದ 90 ವಿಮಾನಗಳನ್ನು ಸೇರ್ಪಡೆ ಮಾಡಿದರೆ ಅಂಬಾಲಾ ಮತ್ತು ಹಾಸಿಮಾರ ಏರ್ಬೇಸ್ಗಳಲ್ಲಿ ಈಗಾಗಲೇ ನಿರ್ಮಿತವಾದ ಮೂಲಸೌಕರ್ಯವನ್ನು ನೇರವಾಗಿ ಬಳಸಬಹುದು. ಈ 22 ಬಿಲಿಯನ್ ಡೀಲ್ನಲ್ಲಿ 60%ರಷ್ಟು ಭಾಗ ದೇಶೀಯವಾಗಿ ಉತ್ಪಾದನೆ ಆಗಲಿದೆ. ರಫೇಲ್ನ ಸ್ಪೆಕ್ಟ್ರಾ ಎಲೆಕ್ಟ್ರಾನಿಕ್ ವಾರ್ಫೇರ್ ಸೂಟ್ ಈಗಾಗಲೇ ಆಪರೇಷನ್ ಸಿಂಧೂರ್ನಲ್ಲಿ ತನ್ನ ಶಕ್ತಿಯನ್ನು ತೋರಿಸಿದೆ. ಪಾಕಿಸ್ತಾನ ಹಾರಿಸಿದ ಚೀನಾದ PL-15 ಕ್ಷಿಪಣಿಗಳನ್ನು ಮೀರಿಸಿ ಭಾರತದ ಪ್ರಾಬಲ್ಯವನ್ನು ಸಾಬೀತುಪಡಿಸಿದೆ. LCA Tejas ವೇಗವರ್ಧನೆ. HAL ತಯಾರಿಸುತ್ತಿರುವ LCA Tejas Mk1A ಈಗಾಗಲೇ 240 ವಿಮಾನಗಳ ಆರ್ಡರ್ ಪಡೆದಿದೆ. ಆದರೆ ವರ್ಷಕ್ಕೆ ಕೇವಲ 8ರಿಂದ 10 ವಿಮಾನಗಳನ್ನು ಮಾತ್ರ ಪೂರೈಸುತ್ತಿದೆ. ಖಾಸಗಿ ವಲಯದ ಸಹಕಾರದಿಂದ ಉತ್ಪಾದನೆಗೆ ವೇಗ ಹೆಚ್ಚಿಸಿದರೆ 2030ರೊಳಗೆ 2ರಿಂದ 3 ಸ್ಕ್ವಾಡ್ರನ್ಗಳು ಕಾರ್ಯಾಚರಣೆಗೆ ಬರಬಹುದು. ಇದು ಅಗ್ಗದ ಹಾಗೂ ಸ್ವದೇಶಿ ಬಹುಪಾತ್ರದ ಯುದ್ಧ ವಿಮಾನವಾಗಲಿದೆ. AMCA ಭಾರತದ 5ನೇ ತಲೆಮಾರಿನ ಸ್ಟೆಲ್ತ್ ಫೈಟರ್. AMCA ಯೋಜನೆಗೆ 2024ರಲ್ಲಿ ಕ್ಯಾಬಿನೆಟ್ ಸಮಿತಿಯ ಅನುಮೋದನೆ ದೊರೆತಿದೆ. 2032ರೊಳಗೆ ಪ್ರೋಟೋಟೈಪ್ ತಯಾರಿಸುವ ಗುರಿ ಇಟ್ಟಿದ್ದಾರೆ. ಈಗಾಗಲೇ ಹೆಚ್ಚಿನ ಸಂಪನ್ಮೂಲ ಹೂಡಿಕೆ, ಫ್ರೆಂಚ್ ಸಂಸ್ಥೆ ಸ್ಯಾಫ್ರಾನ್ ಜೊತೆ ಇಂಜಿನ್ಗಳ ಅಭಿವೃದ್ಧಿ, ಖಾಸಗಿ ಕಂಪನಿಗಳ ಭಾಗವಹಿಸುವಿಕೆ ಇವೆಲ್ಲವೂ ಸೇರಿ AMCAಯನ್ನು 2035ರ ನಂತರ ಭಾರತದ ವಾಯುಪಡೆಗೆ ಸೇರಲಿವೆ. ರಷ್ಯಾದ Su-57 ಖರೀದಿ. 36ರಿಂದ 48 ವಿಮಾನಗಳ ಎರಡು ಸ್ಕ್ವಾಡ್ರನ್ Su-57 ಖರೀದಿಯ ಪ್ರಸ್ತಾಪವಿದೆ. ಇದರ ಸ್ಟೆಲ್ತ್ ಸಾಮರ್ಥ್ಯದ ಬಗ್ಗೆ ಇನ್ನೂ ಚರ್ಚೆಗಳು ನಡೆಯುತ್ತಿದ್ದರೂ ಸೂಪರ್ ಕ್ರೂಸ್, ಸೂಪರ್ ಮ್ಯಾನ್ಯುವರ್ ಮತ್ತು Su-30 MKI ಜೊತೆ ಹೊಂದಾಣಿಕೆ ಇದನ್ನು ಉತ್ತಮ ಮಧ್ಯಂತರ ಆಯ್ಕೆಯನ್ನಾಗಿ ಮಾಡುತ್ತದೆ. ಒಂದು ವಿಮಾನದ ದರ 80ರಿಂದ 100 ಮಿಲಿಯನ್ ಇದೆ. ಇದು ಪಾಶ್ಚಾತ್ಯ ವಿಮಾನಗಳಿಗಿಂತ ಕಡಿಮೆ.
ಈ ತಂತ್ರದ ಹಿಂದೆ ಆಳವಾದ ಒಂದು ಲಾಜಿಕ್ ಇದೆ. ರಫೇಲ್ ವಿಸ್ತರಣೆ. ಈಗಾಗಲೇ ಇರುವ ಮೂಲಸೌಕರ್ಯ ಬಳಸಿಕೊಂಡು ಶೀಘ್ರ ಸೇರ್ಪಡೆ ಸಾಧ್ಯವಾಗಲಿದೆ. J-20, J-35, J-17 ನಂತಹ ಮಾದರಿಗಳನ್ನು ಎದುರಿಸಲು ರಫೇಲ್ ಸೂಕ್ತವಾಗಿದೆ. ಫ್ರೆಂಚ್ ಇಂಡಸ್ಟ್ರಿಯ ಸಹಕಾರ. ಸ್ಯಾಫ್ರನ್ ಜೊತೆಗೆ ಇಂಜಿನ್ನ ತಯಾರಿಕೆಯ ಅಭಿವೃದ್ಧಿ. ಭಾಗಶಃ ತಯಾರಿಕೆ ಭಾರತದಲ್ಲೇ ನಡೆಯುವುದು. ಸ್ಥಳೀಯ ಉದ್ಯಮಗಳಿಗೆ ಉತ್ತೇಜನವೂ ಸಿಗಲಿದೆ. Su-57 AMCAಗೆ ಸೇತುವೆ. AMCA ಬರುವವರೆಗೂ ತಾತ್ಕಾಲಿಕವಾಗಿ Su-57ಗಳನ್ನು ನಾವು ಬಳಸಬಹುದು. ಟೆಕ್ನಾಲಜಿ ಸ್ಪಿನ್ ಆಫ್. ರಾಫೆಲ್ನ AESA radar, EW suit ಮತ್ತು Su-57ನ ಥ್ರಸ್ಟ್ ವೆಕ್ಟರಿಂಗ್ ತಂತ್ರಜ್ಞಾನ AMCA ಅಭಿವೃದ್ಧಿಗೆ ಸಹಾಯ ಮಾಡಲಿದೆ. ಭೌಗೋಳಿಕ ರಾಜಕೀಯ ಸಮತೋಲನ. ಫ್ರಾನ್ಸ್, ಭಾರತ, ರಷ್ಯಾ ನಡುವೆ ಹೂಡಿಕೆ ಹಂಚಿಕೆಯಾಗುವುದರಿಂದ ಯಾವ ಒಂದು ರಾಷ್ಟ್ರದ ಮೇಲೂ ಅವಲಂಬನೆ ಕಡಿಮೆಯಾಗುತ್ತದೆ. ಆದರೆ ಈ ತಂತ್ರ ಸುಲಭವಲ್ಲ. ರಫೇಲ್ ತುಂಬ ದುಬಾರಿ. ಪ್ರತಿಯೊಂದು ವಿಮಾನದ ದರ ಸುಮಾರು $190 ಮಿಲಿಯನ್ ಇದೆ. Su-57 ಇನ್ನೂ ಪೂರ್ಣವಾಗಿ ಸಾಬೀತಾಗಿಲ್ಲ ಮತ್ತು ರಷ್ಯಾದ ಸಪ್ಲೈ ಚೈನ್ಗಳ ಸಮಸ್ಯೆಗಳಿವೆ. HAL ಉತ್ಪಾದನಾ ವೇಗ ಹೆಚ್ಚಿಸದಿದ್ದರೆ LCA ಗುರಿ ತಲುಪಲು ತುಂಬ ಕಷ್ಟವಾಗುತ್ತದೆ. ವಿಭಿನ್ನ ಮೂಲಗಳಿಂದ ಬಂದ ವಿಮಾನಗಳನ್ನು ನಿರ್ವಹಿಸಲು ಲಾಜಿಸ್ಟಿಕ್ ಮತ್ತು ತರಬೇತಿ ಸವಾಲುಗಳು ಕೂಡ ಎದುರಾಗುತ್ತವೆ. ಇತರ ಪರ್ಯಾಯಗಳ ಸಮಸ್ಯೆ. ಅಮೆರಿಕದ F-35 ರಫ್ತು ನಿರ್ಬಂಧಗಳು, ನಿರ್ವಹಣಾ ವೆಚ್ಚ ತುಂಬ ಜಾಸ್ತಿ. ಯೂರೋಫೈಟರ್ ಟೈಫೂನ್ ಭಾರತದಲ್ಲಿ ಸಾಬೀತಾಗಿಲ್ಲ, ರಾಫೆಲ್ಗಿಂತ ಕಡಿಮೆ ಪರಿಣಾಮಕಾರಿ. ಹೀಗಾಗಿ Rafale, LCA, AMCA, Su-57 ಸಂಯೋಜನೆ ತಾತ್ಕಾಲಿಕ ಹಾಗೂ ದೀರ್ಘಾವಧಿ ಗುರಿಗಳನ್ನು ಸಾಧಿಸಲು ಸೂಕ್ತ ಮಾರ್ಗವಾಗಿ ತೋರುತ್ತದೆ. ಭಾರತೀಯ ವಾಯುಪಡೆಯ ಬಲವರ್ಧನೆಗೆ ಈ ಮಿಶ್ರ ತಂತ್ರವೇ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಅತ್ಯುತ್ತಮ ಆಯ್ಕೆ ಎನ್ನಬಹುದು. ರಾಫೇಲ್ಗೆ ತಕ್ಷಣದ ಬಲ, ತೇಜಸ್ ಸ್ವದೇಶಿ ಗರ್ವ, AMCA ಭವಿಷ್ಯದ ಭರವಸೆ ಮತ್ತು Su-57 ತಾತ್ಕಾಲಿಕ ಸೇತುವೆ, ಇವೆಲ್ಲ ಸೇರಿ ಭಾರತದ ವಾಯುಶಕ್ತಿಯನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ಯಲು ಸಜ್ಜಾಗಿವೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.